ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧವಾಗಿ ಇವತ್ತು ಎ ಒನ್ ಆರೋಪಿ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಇದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ಇದೆ. ಎರಡನೇ ಬಾರಿಗೆ ಸೆಷನ್ ಕೋರ್ಟ್ಗೆ ಪವಿತ್ರ ಗೌಡ ಅರ್ಜಿ ಹೋಗ್ತಾ ಇದೆ. ಈ ಹಿಂದೆ ಕೂಡ ಅರ್ಜಿ ವಜಾ ಮಾಡಿತ್ತು ಸೆಷನ್ ಕೋರ್ಟ್. ಇನ್ನು ಹೈಕೋರ್ಟ್ಗೆ ಹೋಗಿ ಅರ್ಜಿ ವಾಪಸ್ಸನ್ನ ಪಡೆದಿರ್ತಾರೆ ಪವಿತ್ರ ಗೌಡ. ಚಾರ್ಜ್ ಶೀಟ್ ಸಲ್ಲಿಕೆ ಆದಂತಹ ನಂತರ ಮತ್ತೆ ಜಾಮೀನಿಗೆ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ದಾರೆ. ಪವಿತ್ರ ಗೌಡ ಪರವಾಗಿ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದವನ್ನ ಮಂಡಿಸಿದ್ದಾರೆ. ಇನ್ನು ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಇದೆ ಇವತ್ತು. ಏನಾಗತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿರುವಂಥದ್ದು. ಯಾಕಂದ್ರೆ ಎರಡೆರಡು ಬಾರಿ ಅವರು ಜಾಮೀನಿಗಾಗಿ ಅರ್ಜಿಯನ್ನ ಹಾಕೊಂಡಿದ್ರು. ಒಂದು ಚಾರ್ಜ್ ಶೀಟ್ ಸಲ್ಲಿಕೆಯ ಹಿಂದೆ ಕೂಡ ಅವರು ಹಾಕೊಂಡಿದ್ರು ಜಾಮೀನಿಗಾಗಿ, ಬಟ್ ಅದು ವಜಾ ಆಗಿತ್ತು. ಮತ್ತೆ ಈಗ ಜಾಮೀನಿಗಾಗಿ ಅವರು ಅರ್ಜಿಯನ್ನ ಹಾಕೊಂಡಿರುವಂಥದ್ದು. ಐವತ್ತೆರಡನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಇವತ್ತು ಅರ್ಜಿ ವಿಚಾರಣೆ ಇದೆ. ಎರಡನೇ ಬಾರಿಗೆ ಸೆಷನ್ ಕೋರ್ಟ್ಗೆ ಪವಿತ್ರ ಗೌಡ ಅರ್ಜಿ ಹೋಗ್ತಾ ಇದೆ. ಈ ಹಿಂದೆ ಅರ್ಜಿ ವಜಾವನ್ನ ಮಾಡಿರುತ್ತೆ ಸೆಷನ್ ಕೋರ್ಟ್. ಹೈಕೋರ್ಟ್ಗೆ ಹೋಗಿ ಅರ್ಜಿ ವಾಪಸ್ಸನ್ನ ಪಡೆದುಕೊಂಡಿರ್ತಾರೆ ಪವಿತ್ರ ಗೌಡ. ಚಾರ್ಜ್ ಶೀಟ್ ಸಲ್ಲಿಕೆ ಆದಂತಹ ನಂತರ ಮತ್ತೆ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ.